ಮೂಡ ಕೆದಕಿ ಮೂಡರಾದ್ರ ರಾಜ್ಯ ಬಿಜೆಪಿ ನಾಯಕರು. ಸಿದ್ದರಾಮಯ್ಯರನ್ನ ಕೆಣಕಿ ತಪ್ಪು ಮಾಡಿದ್ರ ಕೇಸರಿ ಕಲಿಗಳು. ಕೆರಳಿದ ಟಗರು ಈಗ ಬಿಜೆಪಿಯ ವಿರುದ್ಧ ಯುದ್ಧವನ್ನೇ ಸಾರಿಬಿಟ್ರ. ಹಾಗಾದ್ರೆ siddaramaiah ಬತ್ತಳಿಕೆಯಲ್ಲಿ ಸೇರ್ತಾ ಇದೆ ಒಂದೊಂದೇ ಅಸ್ತ್ರ. ಬಿಜೆಪಿ ಕಾಲದ ಹಗರಣಗಳ ಫೈಲ್ಗಳನ್ನ ತಲಾಶ್ಗೆ ಸಿಎಂ ಹುಕುಂ ಹಾಕಿದ್ದಾರೆ. ಪ್ರಮುಖ ನಾಲ್ಕು ಇಲಾಖೆಗಳ ಟೆಂಡರ್ ಮೇಲೆ ಸಿಎಂ ಸಿದ್ದರಾಮಯ್ಯನವರ ಕಣ್ಣೀಗ. ಸದ್ದಿಲ್ಲದೆ ನಡೀತಾ ಇದೆ ರಣಬೇಟೆಗೆ ಕಾರ್ಯತಂತ್ರ. ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ ಸಿದ್ದರಾಮಯ್ಯನವರ ಪಕ್ಕಾ ಪ್ಲಾನ್ ಮಾಹಿತಿ. ಸಿದ್ದರಾಮಯ್ಯರನ್ನ ಟಚ್ ಮಾಡಿ ತಗ್ಲಾಕೊಂಡ್ಬಿಟ್ರ ಹಾಗಾದ್ರೆ ಬಿಜೆಪಿಗರು. ಸಿದ್ದು ಟಾರ್ಗೆಟ್ ಮಾಡಿರೋ ಆ ಇಲಾಖೆಗಳು ಯಾವ್ಯಾವ್ದು ಗೊತ್ತೇನು? ಆ ನಾಲ್ಕು ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ವಾಸನೆ ಬರ್ತಿದೆಯಂತೆ. ಆ ಇಲಾಖೆಯನ್ನ ನಿರ್ವಹಿಸುತ್ತಿದ್ದಂತಹ ಬಿಜೆಪಿಯ ಮಾಜಿ ಮಂತ್ರಿಗಳಿಗೆ ಈಗ ಶಾಕ್ ಎದುರಾಗಿದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆ, ಜಲಸಂಪನ್ಮೂಲ ಇಲಾಖೆ, ಇನ್ನು ಲೋಕೋಪಯೋಗಿ ಇಲಾಖೆ ಮತ್ತು ಇಂಧನ ಇಲಾಖೆಗಳ ಫೈಲ್ಗಳನ್ನ ಕೆದಕ್ತಿದ್ದಾರೆ. ಇಲಾಖೆಗಳಿಂದ ಕರೆದಿರುವಂತಹ ಟೆಂಡರ್ಗಳ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆಯುತ್ತಿದ್ದಾರೆ. ಇನ್ನು ಟೆಂಡರ್ ಪಡೆದಿದ್ದು ಯಾರು, ಇನ್ನು ಬಿಟ್ಟು ಮಾಡಿದ್ ಯಾರು ಅನ್ನುವಂಥ ಎಲ್ಲವನ್ನ ಪರಿಶೀಲನೆ ಮಾಡ್ತಿದಾರಂತೆ. ಬಿಟ್ಟು ಮಾಡಿದ ಕಂಪನಿಗಳು ಯಾವುದು, ಇನ್ನು ಆ ಕಂಪನಿಗಳ ಹಿನ್ನೆಲೆ ಆದ್ರೂ ಏನು, ಆ ಕಂಪನಿಗಳು ಯಾರ ಒಡೆತನದಲ್ಲಿದೆ, ಇನ್ನು ಮಂತ್ರಿಗೂ ಕಂಪನಿಗೂ ಏನು ಸಂಬಂಧ ಇದೆ, ಎಲ್ಲವನ್ನ ಕಲೆ ಹಾಕ್ತಿದ್ದಾರೆ. ಯಾವ ರಾಜಕಾರಣಿಯ ಜೊತೆ ಆ ಕಂಪನಿ ಲಿಂಕ್ ಇದೆ, ಪೆನ್ ಟು ಪೆನ್ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.
ರಾಜ್ಯ ರಾಜಕೀಯದಲ್ಲಿ ಭಾರೀ ಚರ್ಚೆ ಆಗ್ತಿರುವಂತಹ ವಿಚಾರ ಮೂಡಾ ಪ್ರಕರಣ. ಇನ್ನು ಮೂಡಾ ಪ್ರಕರಣವನ್ನ bjp ಮತ್ತು ಜೆಡಿಎಸ್ ಅಂತೂ ಬ್ರಹ್ಮಾಸ್ತ್ರದಂತೆ ಬಳಸಿಕೊಳ್ತಾ ಇದೆ. ಇದೇ ಮೂಡಾ ಪ್ರಕರಣ ಈಗ ಕೋರ್ಟ್ ಅಂಗಳದಲ್ಲಿದೆ. ಆದ್ರೆ ಮೂಡಾವನ್ನ ಕೆದಕಿ ಮೂಡರಾದ್ರ ರಾಜ್ಯ bjp ನಾಯಕರು ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. siddaramaiah ನವರನ್ನ ಕೆಣಕಿ ತಪ್ಪು ಮಾಡಿದ್ರ ಕೇಸರಿ ಕಲಿಗಳು. ಕೆರಳಿದ ಟಗರು ಈಗ ಬಿಜೆಪಿಯ ವಿರುದ್ಧವೇ ಯುದ್ಧವನ್ನ ಸಾರ್ಬಿಟ್ರ? ಇಂಥದ್ದೊಂದು ಪ್ರಶ್ನೆ ಉದ್ಭವ ಆಗ್ಲಿಕ್ಕೆ ಕಾರಣ ಏನು ಗೊತ್ತಾ? bjp ಕಾಲದ ಹಗರಣಗಳ ಫೈಲ್ಗಳನ್ನ ತಲಾಶು ಮಾಡ್ಲಿಕ್ಕೆ ಸಿಎಂ siddaramaiah ನವರು ಹುಕುಮನ್ನ ಹಾಕಿದ್ದಾರೆ. ಪ್ರಮುಖವಾಗಿ ನಾಲ್ಕು ಇಲಾಖೆಗಳ ಟೆಂಡರ್ ಮೇಲೆ ಸಿಎಂ siddaramaiah ನವರ ಕಣ್ಣು ಬಿದ್ದಿದೆ. ಸದ್ದಿಲ್ಲದೆ ನಡೀತಾ ಇದೆ ರಣಬೇಟೆಗೆ ಕಾರ್ಯತಂತ್ರ. ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ siddaramaiah ನವರ ಪಕ್ಕಾ ಪ್ಲಾನ್ ಅನ್ನ ನಾವು ಬಿಚ್ಚಿಡ್ತಾ ಇದ್ದೀವಿ. siddaramaiah ನವರನ್ನ ಟಚ್ ಮಾಡಿ ತಗ್ಲಾಕೊಂಡ್ಬಿಟ್ರ ಹಾಗಾದ್ರೆ ಬಿಜೆಪಿಗರು? ಈ ರೀತಿಯಾದಂತ ಪ್ರಶ್ನೆ ಈಗ ಉದ್ಭವ ಆಗಿದೆ. ಹಾಗಾದ್ರೆ ಸಿಎಂ siddaramaiah ನವರು ಟಾರ್ಗೆಟ್ ಮಾಡಿರುವಂತಹ ಇಲಾಖೆಗಳು ಯಾವ್ಯಾವ್ದು ಗೊತ್ತಾ? ಆ ನಾಲ್ಕು ಇಲಾಖೆಗಳಲ್ಲಿ ಬ್ರಹ್ಮಾಂಡ ಮಹಾ ಭ್ರಷ್ಟಾಚಾರದ ವಾಸನೆ ಬರ್ತಾ ಇದೆಯಂತೆ. ಅದಕ್ಕೇನೆ ಈಗ ಸಿಎಂ siddaramaiah ನವರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಆ ಇಲಾಖೆಯನ್ನ ಈ ಹಿಂದೆ ನಿರ್ವಹಿಸುತ್ತಿದ್ದಂತಹ ಬಿಜೆಪಿಯ ಮಾಜಿ ಮಂತ್ರಿಗಳಿಗೆ ಈಗ ದೊಡ್ಡ ಸಂಕಷ್ಟ ಎದುರಾಗಬಿಟ್ಟಿದೆ. ಆ ನಾಲ್ಕು ಇಲಾಖೆಗಳು ಯಾವ್ಯಾವ್ದು ಗೊತ್ತಾ? ಗ್ರಾಮೀಣ ಅಭಿವೃದ್ಧಿ ಇಲಾಖೆ, ಜಲಸಂಪನ್ಮೂಲ ಇಲಾಖೆ, ಏನೋ ಲೋಕೋಪಯೋಗಿ ಇಲಾಖೆ ಜೊತೆಯಲ್ಲಿ ಇಂಧನ ಇಲಾಖೆಯ ಫೈಲ್ಗಳನ್ನ ಕೆದಕ್ತಾ ಇದ್ದಾರೆ. ಇನ್ನು ಆ ಎಲ್ಲ ಇಲಾಖೆಗಳಲ್ಲಿ ಕರೆದಿರುವಂತಹ ಟೆಂಡರ್ಗಳ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆದಿದ್ದಾರೆ. ಟೆಂಡರ್ನ ಪಡೆದಿದ್ಯಾರು, ಬಿಡ್ ಮಾಡಿದ್ಯಾರು, ಇನ್ನು ಬಿಡ್ ಮಾಡಿದ ಕಂಪನಿಗಳು ಯಾವ್ಯಾವ್ದಿದೆ, ಆ ಕಂಪನಿಗಳ ಹಿನ್ನೆಲೆ ಏನು, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೆದಕ್ತಾ ಇದ್ದಾರೆ. ಕಂಪನಿ ಯಾರ ಒಡೆತನದಲ್ಲಿದೆ, ಇನ್ನು ಆ ಕಂಪನಿಗಳಿಗೂ ಮತ್ತು ಮಂತ್ರಿಗಳಿಗೂ ಏನು ಸಂಬಂಧ ಇದೆ, ಒಂದು ಪಕ್ಷ ಯಾವ ರಾಜಕಾರಣಿಯ ಜೊತೆ ಆ ಕಂಪನಿ ಲಿಂಕ್ ಇದೆಯಾ, ಈ ರೀತಿಯಾದಂತಹ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಯಾವ ರಾಜಕಾರಣಿಯ ಜೊತೆ ಕಂಪನಿ ಲಿಂಕ್ ಇದೆ, ಇವೆಲ್ಲದರ ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ ಸಿಎಂ siddaramaiah ನವರು. ಒಂದು ಲೆಕ್ಕದಲ್ಲಿ ಮೂಡಾ ಪ್ರಕರಣ ದೊಡ್ಡ ಮಟ್ಟದ ಮುಜುಗರ ಸಂಕಷ್ಟಗಳನ್ನ ತಂದೊಡ್ಡಿತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಈಗ ಅದೇ ಮೂಡಾ ಹಗರಣವನ್ನ ಕೈಗೆತ್ತಿಕೊಂಡು ಬ್ರಹ್ಮಾಸ್ತ್ರದಂತೆ ಪ್ರಾಸಿಕ್ಯೂಷನ್ ರಾಜಕೀಯವೇ ನಡೆದಿತ್ತು. ಈಗ siddaramaiah ನವರು ಒಂದು ಹೆಜ್ಜೆ ಮುಂದೆ ಹೋಗಿಬಿಟ್ಟಿದ್ದಾರೆ. ಈ ಮೂಲಕ ಮೂಡಾವನ್ನ ಕೆದಕಿ ಮೂಡರಾದ್ರ ರಾಜ್ಯ bjp ನಾಯಕರು ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ.